ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಮನುಷ್ಯರನ್ನೇ ಬಾಂಬ್ ಆಗಿಸಿದ, ಪತ್ರಕರ್ತರನ್ನೇ ಹುಡುಕಿ ಕೊಂದ ಇಸ್ರೇಲ್ ಕ್ರೌರ್ಯದ 100 ದಿನಗಳು. ವೀಕ್ಷಕರೇ, ಇದು sanmarga ಸಂಪಾದಕೀಯ. ಫೆಲೆಸ್ತೀನ್ ಮೇಲೆ ಇಸ್ರೇಲ್ನ ಮುತ್ತಿಗೆ 100 ದಿನಗಳನ್ನು ದಾಟಿ ಮುಂದುವರೆದಿದೆ. ಫೆಲೆಸ್ತೀನ್ನ 85% ಮಂದಿ ಕೂಡ ತಮ್ಮ ಮನೆ ಮಾರ್ಗಗಳನ್ನು ತೊರೆದು ನಿರಾಶ್ರಿತರಾಗಿ ಅಲೀತಾ ಇದ್ದಾರೆ. ಗಾಜಾದ ಬಹುತೇಕ ಎಲ್ಲ ಆಸ್ಪತ್ರೆಗಳು ಸ್ಥಗಿತಗೊಂಡಿದೆ. ಶಾಲೆ ಕಾಲೇಜುಗಳು ಧರಶಾಯಿಯಾಗಿದೆ. ಯಾವ ಹಂತದಲ್ಲೂ ತಾವು ಹತ್ಯೆಗೀಡಾಗಬಹುದು ಎಂಬ ನಿರೀಕ್ಷೆಯಿಂದಲೇ ಫಿಲಿಸ್ತೀನಿಯರು ದಿನವನ್ನು ದೂಡ್ತಾ ಇದ್ದಾರೆ. ರೋಗಿಗಳು, ಗಾಯಾಳುಗಳು, ವೃದ್ಧರು, ಮಕ್ಕಳು ಮತ್ತು ಮಹಿಳೆಯರು ಈ ದಾಳಿಯಿಂದ ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಜನನಿಬಿಡ ಅಪಾರ್ಟ್ಮೆಂಟ್ಗಳ ಮೇಲೆ ಇಸ್ರೇಲ್ ಬಾಂಬನ್ನು ಹಾಕ್ತಾ ಇರುವುದನ್ನು ನೋಡಿದರೆ ನರಮೇಧವೇ ಅದರ ಉದ್ದೇಶ ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ. ಹಮಾಸ್ನ ನೆಪದಲ್ಲಿ ಇಡೀ ಫೆಲೆಸ್ತೀನನ್ನ ನಿರ್ನಾಮ ಮಾಡುವುದು ಮತ್ತು ಸಂಪೂರ್ಣ ಪರಾವಲಂಬಿಯಾಗಿಸುವುದು ಅದರ ರಣತಂತ್ರ ಎಂಬುದು ದಿನೇ ದಿನೇ ನಿಚ್ಚಳ ಆಗ್ತಾ ಇದೆ. ಈಗಾಗಲೇ ಹತ್ಯೆಗೀಡಾದ 23,000 ಮಂದಿ ಫೆಲೆಸ್ತೀನಿಯರ ಪೈಕಿ 10,000ಕ್ಕಿಂತಲೂ ಅಧಿಕ ಮಕ್ಕಳೇ ಇದ್ದಾರೆ. 7,000ಕ್ಕಿಂತಲೂ ಅಧಿಕ ಮಹಿಳೆಯರು ಇದ್ದಾರೆ. ಹಮಾಸನ್ನ ನಾಶ ಮಾಡ್ತೀವಿ ಎಂದು ಹೊರಟ ಇಸ್ರೇಲ್ ಎಲ್ಲವನ್ನ ನಾಶ ಮಾಡ್ತಾ ಇದೆ. ಈ ಕ್ರೌರ್ಯದ ಭೀಕರತೆಯನ್ನ ಪ್ರತಿದಿನ ಅಲ್ ಜಜೀರಾ, ಮಿಡ್ಲ್ ಈಸ್ಟ್ ಐನಂತಹ ಕೆಲವು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಿತ್ತರಿಸುತ್ತಲೂ ಇದೆ. ಇಸ್ರೇಲ್ನ ಕ್ರೌರ್ಯದ ತೀವ್ರತೆಯನ್ನ ಅಂದಾಜು ಮಾಡುವುದಕ್ಕೆ ಗಾಜಾದ 30 ವರ್ಷದ ಹಕೀಂ ಮತ್ತು 56 ವರ್ಷದ ವಾಹಿಲ್ ದಹ್ವಾ ದಹರಾ ಅನುಭವಗಳೇ ಧಾರಾಳ ಸಾಕು. ನಿಜವಾಗಿ ಈ ಹಕೀಂ ಗಾಜಾ ಪರಿಸ್ಥಿತಿಯ ಒಂದು ತುದಿಯಾದರೆ ವಾಯಿಲ್ ದಹ್ದಹರು ಇನ್ನೊಂದು ತುದಿ. ಗಾಜಾದ ಕೆಲವು ಯುವಕರನ್ನ ಇಸ್ರೇಲ್ ಸೇನೆ ಬಂಧಿಸಿ ಕೊಂಡೊಯ್ಯುತ್ತಿರುವ video ಮತ್ತು ಚಿತ್ರಗಳು ಡಿಸೆಂಬರ್ ಮಧ್ಯಭಾಗದಲ್ಲಿ ಮಾಧ್ಯಮಗಳಲ್ಲಿ ಪ್ರಕಟ ಆಗಿದ್ದವು. ಯುವಕರ ಮೈ ಮೇಲೆ ಒಳವಸ್ತ್ರವೊಂದನ್ನು ಬಿಟ್ಟು ಇನ್ನೇನೂ ಇರಲಿಲ್ಲ. ಮಂಡಿಯೂರಿ ಕುಳಿತಿದ್ದ ಈ ಗುಂಪಿನಲ್ಲಿ ಈ ಹಕೀಂ ಕೂಡ ಇದ್ದ. ಹಮಾಸ್ನ ಭೂಗತ ಸುರಂಗ ಮಾರ್ಗದ ಪತ್ತೆ ಕಾರ್ಯದಲ್ಲಿ ಇಸ್ರೇಲ್ ಯೋಧರು ಈ ಹಕೀಂನನ್ನ ಮಾನವ ಬಾಂಬ್ ಆಗಿ ಪರಿವರ್ತಿಸುವ ತಂತ್ರವನ್ನು ಹೆಣೆದರು. ತಾವು ಪತ್ತೆ ಹಚ್ಚಿದ ಗಾಜಾದ ಸುರಂಗದ ಒಳಗಡೆ ಹಮಾಸ್ ಯೋಧರು ಇದ್ದರೋ ಇಲ್ಲವೋ ಎಂಬುದಾಗಿ ಈ ಯೋಧರಿಗೆ ಪರೀಕ್ಷೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಈ ಹಕೀಂನನ್ನ ಬಳಸಿಕೊಳ್ಳೋಕೆ ಅವರು ನಿರ್ಧಾರ ಮಾಡಿದರು.
ಹಕೀಮ್ನ ದೇಹಕ್ಕೆ ಬಾಂಬ್ ಬೆಲ್ಟನ್ನು ಕಟ್ಟಲಾಯಿತಲ್ಲದೆ ತಲೆಗೊಂದು ಕ್ಯಾಮೆರಾವನ್ನು ಅಳವಡಿಸಲಾಯಿತು. ಬಳಿಕ ಸುರಂಗದ ಒಳಗಡೆ ಕಳುಹಿಸಿಕೊಳ್ಳಲಾಯಿತು. ಸುರಂಗದ ಒಳಗಿನ ಪ್ರತಿಯೊಂದು ಆ ಕ್ಯಾಮೆರಾದ ಮೂಲಕ ಹೊರಗಿರುವ ಯೋಧರಿಗೆ ಸ್ಪಷ್ಟವಾಗಿ ಕಾಣಿಸುವಂತಹ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಒಂದು ವೇಳೆ ಸುರಂಗದ ಒಳಗಡೆ ಹಮಾಸ್ ಯೋಧರು ಅಡಗಿದ್ರೆ ತಕ್ಷಣ ಈತನ ದೇಹಕ್ಕೆ ಕಟ್ಟಲಾಗಿದ್ದ ಬಾಂಬನ್ನ ಉಡಾಯಿಸುವುದು ಯೋಧರ ತಂತ್ರವಾಗಿತ್ತು. ಹಕೀಮ್ಗೂ ಅದು ಗೊತ್ತಿತ್ತು. ನಿನ್ನನ್ನ ದೇವನಲ್ಲಿಗೆ ಕಳಿಸ್ತಾ ಇದ್ದೀವಿ ಎಂದೇ ಆತನನ್ನ ಕಳುಹಿಸುವ ಮೊದಲು ಯೋಧರು ತಿಳಿಸಿದ್ರು. ಆದರೆ ಸುರಂಗದ ಒಳಗಡೆ ಹಮಾಸ್ ಯೋಧರು ಪತ್ತೆಯಾಗದ ಕಾರಣ ಆತ ಜೀವ ಸಮೇತ ಹೊರಬಂದ ಮತ್ತು ಆತನನ್ನ ಯೋಧರು ಬಿಡುಗಡೆಗೊಳಿಸಿದರು. ಈ ಇಡೀ ಘಟನೆಯನ್ನ ಹಕೀಮ್ ಆ ಬಳಿಕ ಮಾಧ್ಯಮದವರ ಜೊತೆ ಹಂಚಿಕೊಂಡ. ಈತನೊಬ್ಬನೇ ಅಲ್ಲ, 15 ವರ್ಷದ ಬಾಲಕನು ಸೇರಿದಂತೆ ಹಲವು ಮಂದಿ ಇಂತಹ ಪರೀಕ್ಷೆಗೆ ಒಳಪಟ್ಟಿದ್ದಾರೆ ಎಂದು ವರದಿ ಇದೆ ಮತ್ತು ಅದರಲ್ಲಿ ಸ್ಫೋಟಕ್ಕೆ ಒಳಗಾದವರು ಎಷ್ಟು ಮಂದಿ ಅನ್ನುವುದು ಸ್ಪಷ್ಟವಾಗಿಲ್ಲ. ಹಾಗೆ ವಾಹಿಲ್ ದಹ್ವಾ ದಹರದ್ದು ಇನ್ನೊಂದು ತುದಿ. ಅಲ್ ಜಜೀರಾ ಚಾನೆಲ್ನ ಪತ್ರಕರ್ತ ಮತ್ತು ಫೆಲೆಸ್ತೀನ್ ಚೀಫ್ ಬ್ಯೂರೋ ಕೂಡ ಆಗಿರುವ ಇವರು ಈ ವೃತ್ತಿಗಾಗಿ ತೆತ್ತಿರುವಂತಹ ಬೆಲೆ ಅಪಾರವಾದದ್ದು. ಗಾಜಾದಲ್ಲಿ ವೃತ್ತಿ ನಿರತರಾಗಿರುವ ಪತ್ರಕರ್ತರನ್ನ ಇಸ್ರೇಲ್ ಬಾಂಬ್ ಹಾಕಿ ಸಾಯಿಸ್ತಾ ಇರೋದು ಎಲ್ರಿಗೂ ಗೊತ್ತು. ಈಗಾಗಲೇ 80ರಷ್ಟು ಪತ್ರಕರ್ತರನ್ನ ಇಸ್ರೇಲ್ ಬಾಂಬ್ ಹಾಕಿ ಸಾಯಿಸಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟಿನಲ್ಲಿ ಇಸ್ರೇಲ್ ಈ ಕಾರಣಕ್ಕಾಗಿಯೇ ವಿಚಾರಣೆಗೆ ಒಳಗಾಗ್ತಾ ಇದೆ. ಈ ವಾಹಿಲ್ ದಹ್ವಾ ದಾಹರು ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಅಲ್ ಜಜೀರಾ ಚಾನೆಲ್ಗಾಗಿ ಲೈವ್ ವರದಿ ನೀಡ್ತಾ ಇದ್ದಾಗಲೇ ಅವರ ಪತ್ನಿ, 15 ವರ್ಷದ ಮಗಳು, 7 ವರ್ಷದ ಮಗ ಮತ್ತು ಮೊಮ್ಮಗಳನ್ನ ಇಸ್ರೇಲ್ ಬಾಂಬ್ ಹಾಕಿ ಸಾಯಿಸಿತ್ತು. ಅಲ್ ಜಜೀರಾ ಫೋಟೋಗ್ರಾಫರ್ ಆಗಿದ್ದ 27 ವರ್ಷದ ಇವರ ಮಗ ಹಂಸ ಮತ್ತು ಮಗಳು ಬದುಕುಳಿದಿದ್ರು. ಕಳೆದ ಜನವರಿ 7ರಂದು ಈ ಮಗನನ್ನ ಇಸ್ರೇಲ್ ಬಾಂಬ್ ಹಾಕಿ ಸಾಯಿಸಿದೆ. ಹೀಗೆ ಈ ದಹ್ವಾ ತನ್ನ ಇಡೀ ಕುಟುಂಬವನ್ನೇ ಕಳೆದುಕೊಂಡು ಗಾಜಾದಲ್ಲಿ ಒಣಮರದಂತೆ ಅನಾಥವಾಗಿ ನಿಂತಿದ್ದಾರೆ. ನಿಜವಾಗಿ ಗಾಜಾದಲ್ಲಿ ತಾನು ನಡೆಸ್ತಾ ಇರುವ ನರಮೇಧವನ್ನ ಇಸ್ರೇಲ್ ಬಚ್ಚಿಡಲು ಪ್ರಯತ್ನ ಮಾಡ್ತಾ ಇದೆ. ಗಾಜಾ ಪ್ರವೇಶಕ್ಕೆ ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆಗಳಿಗೆ ಇಸ್ರೇಲ್ ಅನುಮತಿಯನ್ನ ನೀಡ್ತಾ ಇಲ್ಲ. ಹೀಗಾಗಿ ಫೆಲೆಸ್ತೀನ್ ಕುರಿತು ಅಲ್ಲಿನ ನಾಗರಿಕರೇ ಸೆರೆ ಹಿಡಿದಿರುವ ಸಣ್ಣ ಪುಟ್ಟ ವಿಡಿಯೋಗಳು, ಚಿತ್ರಗಳು ಮತ್ತು ವರದಿಗಳನ್ನೇ ಜಾಗತಿಕ ಮಾಧ್ಯಮಗಳು ಇವತ್ತು ಆಶ್ರಯಿಸುವಂತಾಗಿದೆ. ಫೆಲೆಸ್ತೀನ್ ಪತ್ರಕರ್ತರು ಜೀವವನ್ನ ಕೈಯಲ್ಲಿ ಹಿಡಿದು ವೃತ್ತಿ ನಿರತರಾಗಬೇಕಾದ ಭಯಾನಕ ಸ್ಥಿತಿ ಇದೆ. ಅಂದಹಾಗೆ ಯಾವುದೇ ವೃತ್ತಿನಿರತ ಪತ್ರಕರ್ತರಿಗೂ ನಾಗರಿಕ ಪತ್ರಕರ್ತರಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ವೃತ್ತಿನಿರತ ಪತ್ರಕರ್ತರಲ್ಲಿ ಕೌಶಲ್ಯ ಇರುತ್ತೆ. ಯಾವುದನ್ನ ಹೇಗೆ ಯಾವ ಕೋನದಲ್ಲಿ ಚಿತ್ರಿಸಬೇಕು ಮತ್ತು ಹೇಗೆ ವರದಿ ಮಾಡಬೇಕು ಎಂಬ ತಿಳುವಳಿಕೆ ಇರುತ್ತೆ. ಆದರೆ ಕಂಡದನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯುವ ಸಾಮಾನ್ಯ ನಾಗರಿಕರಿಗೆ ಈ ತಿಳುವಳಿಕೆ ಮತ್ತು ಕೌಶಲ್ಯ ಇರಲ್ಲ. ಇವತ್ತು ಜಗತ್ತಿಗೆ ಲಭ್ಯ ಆಗ್ತಾ ಇರುವುದು ಈ ಬಡಪಾಯಿ ನಾಗರಿಕರು ಸೆರೆ ಹಿಡಿದಿರುವ ಚಿತ್ರಗಳು ಮತ್ತು ವಿಡಿಯೋಗಳು ಹಾಗೂ ಅವರು ತಮಗೆ ತಿಳಿದಷ್ಟು ಬರೆದಿರುವ ವರದಿಗಳು. ಹಾಗಂತ ಪತ್ರಕರ್ತರೇ ಅಲ್ಲದ ಇವರು ಸೆರೆ ಹಿಡಿದಿರುವ ಚಿತ್ರಗಳು ಮತ್ತು ವಿಡಿಯೋಗಳು ಇಷ್ಟು ಭಯಾನಕವಾಗಿದೆ ಮತ್ತು ಜಗತ್ತಿನ ಎದೆಗೂಡನ್ನು ನಡುಗಿಸುವಂತಾಗಿದೆ. ಅಂದಮೇಲೆ ವೃತ್ತಿನಿರತ ಪತ್ರಕರ್ತರು ಮುಕ್ತವಾಗಿ ತಿರುಗಿ ವರದಿ ಮಾಡುವಂತಿದ್ರೆ ಆ ವರದಿ, video ಮತ್ತು ಚಿತ್ರಗಳು ಇನ್ನೆಷ್ಟು ಭಯಾನಕ ಆಗ್ತಿತ್ತು. ಬಹುಶಃ ಈ ವಾಸ್ತವವನ್ನು ಇತರೆಲ್ಲರಿಗಿಂತ ಹೆಚ್ಚಾಗಿ ಇಸ್ರೇಲ್ ಅರಿತುಕೊಂಡಿದೆ. ಒಂದು ವೇಳೆ ಸ್ವತಂತ್ರ ಪತ್ರಕರ್ತರು ಗಾಜಾವನ್ನು ಪ್ರವೇಶ ಮಾಡಿದರೆ ಅವರ ವರದಿಗಾರಿಕೆಯಿಂದಾಗಿ ಈಗ ತನ್ನ ಪರ ಇರುವವರಲ್ಲಿ ಹೆಚ್ಚಿನ ಮಂದಿಯನ್ನು ತಾನು ಕಳೆದುಕೊಳ್ಳಬೇಕಾಗಿತ್ತು ಎಂಬ ಭಯ ಅದಕ್ಕಿದೆ. ತನ್ನನ್ನು ಬೆಂಬಲಿಸುವ ರಾಷ್ಟ್ರಗಳಲ್ಲೂ ತನ್ನ ವಿರುದ್ಧ ಪ್ರತಿಭಟನೆ ಕಾಣಿಸಿಕೊಂಡಿತ್ತು ಮತ್ತು ಆಯಾ ರಾಷ್ಟ್ರಗಳು ತನ್ನನ್ನು ಕೈಬಿಟ್ಟಿತು ಎಂಬ ಆತಂಕ ಅದನ್ನು ಕಾಡ್ತಾ ಇದೆ. ಹೀಗಾಗಿ ಫೆಲಿಸ್ತೀನ್ನಲ್ಲಿ ವೃತ್ತಿನಿರತರಾಗಿರುವ ಪತ್ರಕರ್ತರನ್ನು ಅದು ಹುಡುಕಿ ಹುಡುಕಿ ಸಾಯಿಸ್ತಾ ಇದೆ ಮತ್ತು ವಿದೇಶಿ ಪತ್ರಕರ್ತರನ್ನ ಗಾಜಾ ಪ್ರವೇಶ ಮಾಡದಂತೆ ತಡೀತಾ ಇದೆ. ಅಷ್ಟಕ್ಕೂ ಅಣುಬಾಂಬು ಸೇರಿದಂತೆ ಅತ್ಯಾಧುನಿಕ ಆಯುಧಗಳನ್ನು ಹೊಂದಿರುವ ದೇಶವೊಂದು ಅತ್ತ ದೇಶವೇ ಅಲ್ಲದ ಮತ್ತು ತನ್ನದೇ ಮಿಲಿಟರಿ ವ್ಯವಸ್ಥೆಯನ್ನು ಹೊಂದಿಲ್ಲದ ಭೂಪ್ರದೇಶದ ಮೇಲೆ 100 ದಿನಗಳಿಗಿಂತಲೂ ಅಧಿಕ ಸಮಯದಿಂದ ಸತತ ಬಾಂಬ್ ದಾಳಿ ನಡೆಸ್ತಾ ಇದೆ ಎಂಬುದು ಮಾನವ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲನೆಯ ಮತ್ತು ಅತ್ಯಂತ ಭೀಭತ್ಸಕರ ಕ್ರೌರ್ಯವಾಗಿದೆ. ಆಯುಧ ಬಲವಿಲ್ಲದ ಜನತೆಯೊಂದರ ಮೇಲೆ ಬಲಶಾಲಿ ರಾಷ್ಟ್ರವೊಂದು ನಡೆಸ್ತಾ ಇರುವ ಈ ಏಕಮುಖ ದಾಳಿಯನ್ನು ಆತ್ಮರಕ್ಷಣೆ ಎಂಬ ಹೆಸರಲ್ಲಿ ಜಗತ್ತಿನ ಬಲಾಢ್ಯ ಶಕ್ತಿಗಳು ಸಮರ್ಥನೆ ಮಾಡಿಕೊಳ್ತಾ ಇರುವುದು ಮನುಷ್ಯತ್ವದ ಅಣಕವಾಗಿದೆ. ನಿಜವಾಗಿ ವಿಶ್ವಸಂಸ್ಥೆ, ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಇತ್ಯಾದಿ ಬಡ ರಾಷ್ಟ್ರಗಳ ಮೇಲೆ ಸವಾರಿ ಮಾಡಲು ಬಲಾಢ್ಯರು ರೂಪಿಸಿಕೊಂಡಿರುವ ಆಯುಧಗಳೇ ಹೊರತು ಇನ್ನೇನಲ್ಲ ಎಂಬುದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಇದುವೇ ಈ ಹೊತ್ತಿನ ವಿಶೇಷ. ನಾನು ನಿಮ್ಮ ಶಂಶೀರ್ ಬುಡೋಲಿ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.